ಇದರಲ್ಲಿ ಒಂದು ಸಂಜೀವಣ್ಣನ ಪಾತ್ರ ಅಂತ ಹೇಳಿದ್ರಲ್ಲ ನಿರ್ದೇಶಕರು, ಆ ಸಂಜೀವಣ್ಣ ಆ್ಯಕ್ಚುಲಿ ಇರುವಂಥ ಪಾತ್ರ ಆ ಊರಲ್ಲಿ ಇವರ ಮಾವಂದೇ ಪಾತ್ರ ಅದು. ನನಗದು ಗೊತ್ತಿರಲಿಲ್ಲ, ಅದು ಹೋಗ್ತಾ ಹೋಗ್ತಾ ಶೂಟಿಂಗಲ್ಲಿ ಆಮೇಲೆ ಹೇಳಿದ್ರು ಈ ಥರದ್ದು ಅಂತ. ಆಮೇಲೆ ಸರ್ ನೀವು ಕೋವಿ ಬಗ್ಗೆ ಹೇಳಿದ್ರಲ್ಲ, ಆ ಸಂಜೀವಣ್ಣಂದೇ ಕೋವಿ ಅದು. ಅದಕ್ಕೆ ಆ ಇನ್ನೊಂದು ಪೋಸ್ಟರ್ ಇದ್ದರೆ ನಿಮ್ಗೆ ಬಹುಶಃ ಇನ್ನೂ ಬೇರೆ ಬೇರೆ ಕ್ಯಾರೆಕ್ಟರ್ ಯಾವ ಥರದ್ದು. ಬಾಲಾಜಿ ಮನೋಹರ್ ಅವರು ಫಾರೆಸ್ಟರ್ ಪಾತ್ರ ಮಾಡಿದ್ದಾರೆ, ಪ್ರಶಾಂತ್ ನಟನಾದವರು ಒಂದು ಪಾತ್ರ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಸಂಜೀವಣ್ಣ ಏನಾಗುತ್ತೆ? ಸಂಜೀವಣ್ಣನ
ಸಂಜೀವಣ್ಣ ಅಲ್ಲಿ ಒಬ್ಬ ಕೃಷಿಕ. ಅಂದರೆ ಪ್ರತಿ ನೀವು ವರ್ಷದಲ್ಲೂ ಒಂದು ಕೇಳ್ಪಟ್ಟಿರ್ತೀರ ನೀವು, ಏನು ಅಂದರೆ ಅರಣ್ಯ ನಾಶ ಆಗ್ತಾ ಇರೋದು ಅಲ್ಲಿಯ ಬುಡಕಟ್ಟು ಜನಾಂಗದಿಂದ ಮತ್ತೆ ಅಲ್ಲಿ ವಾಸ ಮಾಡೋದ್ರಿಂದ ಅಂತ ಒಂದು ಇದೆ ಅಲ್ವಾ? ಅಂದರೆ ಒಂದು ಈಗ ಈಗಿನ ಇದ್ರ ಪ್ರಕಾರ ಅದಕ್ಕಾಗಿ ಅಲ್ಲಿ ನಿಮಗೆ ಒತ್ತುವರಿ ಮಾಡಕ್ಕೆ ಕೊಡಲ್ಲ, ಮತ್ತೆ ಅಲ್ಲಿ ಹೋಗಕ್ಕೂ ಬಿಡಲ್ಲ ನಿಮಗೆ. ಆದರೆ ಸಮೀಕ್ಷೆಯ ಪ್ರಕಾರ ಅರಣ್ಯ ಇಲಾಖೆ ಅಂತ ಯಾವಾಗ ಶುರುವಾಯಿತೋ ಆವತ್ತಿಂದನೇ ಅರಣ್ಯ ನಾಶ ಆಗ್ತಾ ಇರೋದು, ಬುಡಕಟ್ಟು ಜನಾಂಗದಿಂದ ಮತ್ತೆ ಅಲ್ಲಿ ಹೋಗಿ ವಾಸ ಮಾಡೋದ್ರಿಂದ ಅಲ್ಲ. ಅರಣ್ಯ ಇಲಾಖೆ ಡಿಪಾರ್ಟ್ಮೆಂಟ್ ಯಾವಾಗ ಶುರುವಾಯಿತೋ ಆ ಸಂಘರ್ಷಗಳು ಇದೆ ಈ ಸಿನಿಮಾದಲ್ಲಿ. ಅದನ್ನೆಲ್ಲ ಚೆನ್ನಾಗಿ ಶೂಟ್ ಮಾಡಿದ್ದಾರೆ.
ಅದನ್ನ ಸ್ವಲ್ಪ ಜೋರಾಗಿ ಹೇಳಿದ್ರೆ ಇಲ್ಲೇ ಹತ್ತಿರ ಅರಣ್ಯ ಭೂಮಿ ಇದೆ ಅವ್ರಿಗೆ.
ಖಂಡಿತ ಖಂಡಿತ ಸರ್ ಸರ್ ಅದನ್ನು ಸಿನಿಮಾದಲ್ಲೇ ತೋರಿಸಿದೀವಿ ನಾವು, ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಬಂದಿದ್ದೀವಿ, ತಪ್ಪೇನಿಲ್ಲ. ಯಾಕೆಂದ್ರೆ ನಮ್ಮ ಅಜ್ಜ ಕೂಡ ರೇಂಜರ್ ಆಗಿ ರಿಟೈರ್ಡ್ ಆದವರು. ನಮ್ಮ ಅಜ್ಜ ದಾಂಡೇಲಿ ಫಾರೆಸ್ಟಲ್ಲಿ, ನಮ್ಮದು ಉತ್ತರ ಕನ್ನಡ ಜಿಲ್ಲೆ. ಹಾಗಾಗಿ ನನಗದು ಚೆನ್ನಾಗಿ ಗೊತ್ತು. ಅವಾಗ ಅಷ್ಟೆಲ್ಲ ಇರಲಿಲ್ಲ, ಇವಾಗ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ. ಆ ಥರದ್ದೊಂದು ತುಂಬ ಸೂಕ್ಷ್ಮವಾದ ವಿಚಾರಗಳು. ಅರಣ್ಯ ನಾಶ ಆಗ್ತಾ ಇರೋದಕ್ಕೆ ಅಲ್ಲಿಯ ವನ್ಯಜೀವಿಗಳು ಈಗ ನೋಡಿ, ಮೊನ್ನೆ ಅದು ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಘಟ್ಟ ಪ್ರದೇಶದಲ್ಲಿ ಈಗೊಂದು ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಮಾಡಿದ್ದಾರೆ. ಅವರು ಸಾಗರದ ಮಿನಿಸ್ಟ್ರು ಏನು ಹೇಳ್ತಾರೆ ಕೇಳಿದ್ರೆ, ಅದರಿಂದ ಒಂದಿಷ್ಟು ಇದು ಹೋಗುತ್ತೆ, ಏನು ಕಾಡು ಹೋಗುತ್ತೆ, ಯಾರಿಗೂ ಏನೂ ತೊಂದರೆ ಆಗಲ್ಲ, ನೀವು ಸಿಟೀಲಿ ರೋಡ್ ಮಾಡಬೇಕಾದ್ರೆ ಕಾಡು ಹೋಗಲ್ವಾ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಹದಿನಾರು ಲಕ್ಷ ಟನ್ ಸ್ಫೋಟ ಮಾಡ್ತಾ ಇರೋದು, ಮೂವತ್ತಾರು ಹೆಕ್ಟೇರ್ ಭೂಮಿನ ಅರಣ್ಯನ ನಾಶ ಮಾಡ್ತಾ ಇರೋದು, ಅದರಿಂದ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಥರದ ವಿಷಯ ಇದೆಯಲ್ಲ, ಹಾಗಾದರೆ ಅರಣ್ಯ ಇಲಾಖೆಯವರು ಇವ್ರಿಗೆ ಹೇಳ್ತಾ ಇರೋದು, ಈ ಸಂಜೀವಣ್ಣನಿಗೆ ನೀನು ಕಾಡು ಕಡಿಬಾರ್ದು, ಅಲ್ಲಿಯ ಪ್ರಾಣಿಗಳನ್ನು ಹೊಡಿಬಾರ್ದು, ತಿನ್ನಕ್ಕೆ ಹೊಡೆಯೋದು ಅವರು, ಹಂದಿನೋ ಮೊಲನೋ ಏನೋ, ಅವರು ದಿನನಿತ್ಯ ಬೆಳೆದಿದ್ದೇ ಹಾಗೆ ಅಲ್ವಾ, ನಾಗರಿಕ ಸಮುದಾಯ ಬೆಳೆದಿದ್ದೇ ಹಾಗೆ ಅಲ್ವಾ. ಈಗ ಅವ್ರು ಹೇಳ್ತಾ ಇದ್ದಾರೆ ಏನು ಆಗಲ್ಲ ಅಂತ. ಯಾಕೆಂದ್ರೆ ಹತ್ತು ಸಾವಿರ ಕೋಟಿ ಪ್ರಾಜೆಕ್ಟ್ ಅದು, ಒಂದೆರಡು ರೂಪಾಯಿದಲ್ಲ ಅದು. ಈ ಥರದ್ದು ಸೂಕ್ಷ್ಮ ವಿಚಾರಗಳು ಈ ಸಿನಿಮಾದಲ್ಲಿ ಸುಮಾರಿದೆ. ಅದಕ್ಕೆ ಈಗಿನ ಮಕ್ಕಳು ಕೂಡ ಅದರಲ್ಲಿ, ಅಂದರೆ ನೈಂಟೀಸ್ ಏಯ್ಟೀಸ್ ಮಕ್ಕಳಿದಾರಲ್ಲ, ಅದಕ್ಕೆ ಇನ್ವಾಲ್ವ್ ಆಗ್ತಾರೆ. ನಮ್ಮಪ್ಪ ಏನು ಮಾಡ್ತಾ ಇದ್ದಾನೆ, ನಮ್ಮಪ್ಪ ಹೆಂಗೆ ಇದ್ರದ್ದು ಹಿಂದೆ ಬಿದ್ದಿದ್ದಾನೆ, ನಮಗೇನೇನು ತೊಂದರೆ ಆಗ್ತಾ ಇದೆ, ಪ್ರತಿ ಸಲ ಆ ಅರಣ್ಯದಲ್ಲಿ ಇದ್ದಂಥ ಗುಡಿಸಲುಗಳಿಗೆ ಬೇರೆಯವರು ಬಂದು ಹೆಂಗೆ ಅಟ್ಯಾಕ್ ಮಾಡ್ತಾರೆ ಅನ್ನೋದು ಆ ಥರದ್ದು ತುಂಬ ಇದೆ. ಹಾಗಾಗಿ ಆ ಸಂಜೀವಣ್ಣನ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ thank you sir. ನಾವು thank you.
ಬಹುಶಃ ನೀವು ಹೇಳ್ತಿರೋದೇ.
ಹ್ಞೂ ಸರ್, ಅದೇ ಅ- ಅದಕ್ಕೆ ಅದು ಬಹುಶಃ ಪೋಸ್ಟರ್ ನಿಮಗೆ ಮಿಸ್ ಆಗಿದೆ.
ಅದು ಏನಂದ್ರೆ ಸರ್, ಪೋಸ್ಟರ್ ಅಂದರೆ ಇದು ಏನಾಯಿತು ನಮಗೆ ತಗೊಂಬ ಅದು ಎಲ್ಲ ಕ್ವಶನ್ಗಳಿಗೆ ನಮಗೆ ಅವರು ಕನ್ವೆ ಮಾಡ್ತಾರೆ ಸಿನಿಮಾದಲ್ಲಿ, ಯಾಕೆ ಏನು ಎತ್ತ ಅಂತ. ಅವ್ರು ಅಂತಾರೆ ಒಂದು ಮಾತು, ಆ ಡೈಲಾಗ್ ಏನು ಹೇಳಿದ್ರೆ ಪ್ರಾಬ್ಲಮ್ ಇಲ್ಲ. ನೀವು ಕಾಡಲ್ಲಿರೋರಿಗೆ ಒಂದು ಹೊತ್ತಿನ ಊಟಕ್ಕೆ ಒಂದು ಶಿಕಾರಿ ಮಾಡಿದ್ರೆ ಒಂದು ಹೋಗುತ್ತೆ, ನೂರು ಇದೆಯಲ್ಲ ಅಂತ ಆ ಥರ ನೀವು ಥಿಂಕ್ ಮಾಡ್ತಾ ಹೋಗ್ತಿದ್ದೀರಿ, ಬಟ್ ಮ್ಯಾಟ್ರ್ ಅದಲ್ಲ ಅಂತ ಅವ್ರು ಕನ್ವೆ ಮಾಡ್ತಾರೆ. ಆ ಕ್ಯಾರೆಕ್ಟರ್ ಅಷ್ಟು ಅದ್ಭುತವಾದ ತೂಕವಾದ character Balaji Manohar sir. Thanks ಅವರಿಗೆ. ಇವತ್ತು ಬರಬೇಕಿತ್ತು, ಶೂಟಿಂಗ್ ಇದೆ, ನೆಕ್ಸ್ಟ್ ಅಟೆಂಡ್ ಮಾಡ್ತೀನಿ ಅಂದಿದ್ದಾರೆ. ಸಂಜೀವಣ್ಣಂದು ಸಂಜೀವಣ್ಣಂದು
ಆ, Patashale ಆ, ಮಂಜು ಸರ್ ಮತ್ತು ಇದಕ್ಕೆ ಪ್ರೊಡ್ಯೂಸರ್ ಆಗಿರೋರು ಎಲ್ಲರದು ಕನಸು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನವೀನ್ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಅವನು ಸೈಕಲ್ ಶಾಪ್ ಇಟ್ಕೊಂಡಿರ್ತಾನೆ. ಆ, ಅದ್ರ ನಡುವೆ ಒಂದು ಕ್ಯೂಟ್ ಲವ್ ಸ್ಟೋರಿ. ತುಂಬ ಅಚ್ಚುಕಟ್ಟಾಗಿ ಬರ್ದಿದ್ದೀರಾ. ತುಂಬಾ ಚೆನ್ನಾಗಿತ್ತು ಲೊಕೇಶನ್ ಆ್ಯಂಡ್ ಮಕ್ಕಳ ಜೊತೆ ಆ, ಅಲ್ಲಿನ ಜನ
ಹೀರೋಯಿನ್ ಇಲ್ಲೇ ಇದ್ದಾರೆ, ಚೇರ್ ಇಲ್ಲ ಏನು
ಅಲ್ಲಿನ ಜನ ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ರು. ಅವರ ಮನೆಯವ್ರ ಥರನೇ. ಅವರು ಎಳೀರ್ ಕೊಡೋದಾಗ್ಲಿ, ಊಟ ಮಾಡ್ಕೊಂಡು ಬರೋದಾಗ್ಲಿ, ಅವ್ರು ಮಾತಾಡ್ಸೋದಾಗ್ಲಿ, ಎಲ್ಲೋ ಒಂದ್ ಕಡೆ ನಾವು ಆ್ಯಕ್ಟ್ ಮಾಡ್ತಿದೀವಿ ಅಂತ ಎಲ್ಲೂ ಅನ್ಸೇ ಇಲ್ಲ. ಯಾವುದೋ ಒಂದು ಸಂಬಂಧಿಕರ ಮನೆಗೆ ಹೋಗಿದ್ದೀವಿ, ಆರಾಮಾಗಿದ್ದೀವಿ ಅಂತಲೇ ಅನ್ಸಿದ್ದು. Thank you so much sir, ಈ ಒಂದು ನವೀನ್ ಅನ್ನೋ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ. ಆ, ಹಿರಿಕರು ಇದ್ದಾರೆ, ಹೆಚ್ಚು ಮಾತಾಡೋಕ್ಕೆ ಇಷ್ಟಪಡಲ್ಲ ಸರ್. Thank you.
Head master.
ಎಲ್ರಿಗೂ ನಮಸ್ಕಾರ. ನಾನು ಸುಧಾಕರ್ ಬನ್ನಂಜೆ. ಮಂಜು ಅವರು.
ಆ, ಮಕ್ಕಳ ಆಡಿಷನ್ ಮಾಡುವಾಗ ನಾವು ಜೊತೆಲಿ ನಮ್ಮ ಮಗಳ ಆಡಿಷನ್ ಅನ್ನ ನೋಡೋಕ್ಕಂತ ಹೋಗಿದ್ವಿ. ಅವರು ಸ್ಕೂಲ್ನ ಹುಡುಕ್ತಾ ಇದ್ರು. ಆಮೇಲೆ ನಾವು ಹೇಳಿದ್ವಿ, ನಮ್ಮ ಊರಿನಲ್ಲಿ ಹಳೆಯ ಶಾಲೆ ಇದೆ, ಇದನ್ನ ಬಹಳ ಚೆನ್ನಾಗಾಗತ್ತೆ, ಬಂದು ನೋಡಿ ಅಂತ. ಅವರು ಟೀಮ್ ಬಂದು ನಮ್ಮ ಸ್ಕೂಲ್ನ ಸೆಲೆಕ್ಷನ್ ಮಾಡಿದ್ರು. ಆವಾಗ ಜೊತೆನಲ್ಲಿ ನೋಡ್ತಾ ನಮಗೆ ನೀವು ಆ್ಯಕ್ಟ್ ಮಾಡ್ಬೋದು ಅಂತ ಹೇಳಿದ್ರು. ಆ್ಯಕ್ಟು ಜೊತೆಗೆ ಪ್ರೊಡ್ಯೂಸರ್ ಕೂಡ ನಾವು ಆದ್ವಿ ಅಲ್ಲಿ. ಇದು ನಾವು ಅನಿರೀಕ್ಷಿತವಾಗಿ ಆ, ಒದಗಿ ಬಂದ ಅವಕಾಶ. ಜೊತೆಗೆ ನಮ್ಮಲ್ಲಿ ಕೂಡ ಆ್ಯಕ್ಟ್ ಮಾಡಿಸ್ಬೋದು ಅಂತ ಅವರು ತೋರ್ಕೊಟ್ಟು ತೋರಿಸ್ಕೊಟ್ರು ಮಂಜುನಾಥ್ ಶೆಟ್ಟಿ ಅವರು. ಅವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಹಾಗೂ ಈ ಸಿನಿಮಾ ಅಂತೂ ನಮ್ಮ ಊರಿನ ಸುತ್ತಮುತ್ತ ಮಲೆನಾಡಿನ ಪರಿಸರ, ಜಲಪಾತಗಳು, ಗದ್ದೆ ನಾಟಿ ಮಾಡುವಂಥ ದೃಶ್ಯಗಳು, ಬಹಳಷ್ಟು ಮಲೆನಾಡಿನ ಭಾಷೆ, ಸೊಬಗು ಎಲ್ಲ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಈ ಸಿನಿಮಾದಲ್ಲಿ ಬರೀ ಮಕ್ಕಳ ಜೊತೆಗೆ ಬೇರೆ ಬೇರೆ ವಿಶೇಷವಾದ ಹಾಸ್ಯ ಭರಿತ, ಕುತೂಹಲ ಭರಿತ ಎಲ್ಲವೂ ಇದೆ. ಹಾಗಾಗಿ ಎಲ್ಲರೂ ಕೂಡ ಇದನ್ನು ನೋಡಿ ಹರಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
ಅಂತ ಮಾತಾಡ್ತಾ ಇರೋದು. ಈ ಸಿನಿಮಾದಲ್ಲಿ ಎರಡು ಸಾಂಗು ನಾನು ಕೊರಿಯೋಗ್ರಾಫ್ ಮಾಡಿದ್ದೀನಿ. ಒಂದು ಸ್ಕೂಲಿಗೆ ಸಂಬಂಧಪಟ್ಟಿದ್ದು, ಒಂದು ಸ್ಕೂಲ್ ಮತ್ತು ಎಜುಕೇಷನ್ ಸಂಬಂಧಪಟ್ಟಂಗೆ ಒಂದು ಫನ್ ಆಗಿ ಹೋಗುತ್ತೆ ಸಾಂಗು.
ತುಂಬ ಕಾಮಿಡಿಯಾಗೂ ಇರುತ್ತೆ, ಅದು ತುಂಬ ಫನ್ ಆಗಿ ಜಾಲಿಯಾಗಿರುತ್ತೆ ಆ ಸಾಂಗು. ಅದನ್ನು ಈ ಎಲ್ಲ ಮಕ್ಕಳು ಇಟ್ಕೊಂಡು ಕೊರಿಯೋಗ್ರಾಫ್ ಮಾಡಿದ್ದೀನಿ. ಮತ್ತು ಇಲ್ಲಿರೋ ಮಕ್ಕಳಿಗೆ ಡ್ಯಾನ್ಸ್ ಟಚ್ ಇದೆ ಅಂತ ಏನಿಲ್ಲ, ಬಟ್ ಹೋಗಿ ಒಂದು ಸ್ಪಾಟ್ ಏನೇ ರಿಹರ್ಸಲ್ ಮಾಡಿದ್ರು, ಏನೇ ಮೂಮೆಂಟ್ಸ್, ಏನೇ ಕಂಪೋಸ್ ಮಾಡಿದ್ರು ಬೇಗ ಕ್ಯಾಚ್ ಮಾಡಿ ಅದನ್ನು ಪರ್ಫಾರ್ಮ್ ಮಾಡಿದ್ರು ಮಕ್ಕಳು. ತುಂಬ ಚೆನ್ನಾಗಿತ್ತು. ನಮಗೂ ನಮ್ಮ ಸ್ಕೂಲ್ ಡೇಸ್ ಎಲ್ಲ ನೆನಪಾಯ್ತು ಈ ಸಾಂಗ್ ಕೊರಿಯೋಗ್ರಾಫ್ ಮಾಡೋ ಟೈಮಲ್ಲಿ. ಯಾಕಂದರೆ ನಾವು ಅದೇ ಥರ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಸೊ ಅದೆಲ್ಲ ನೆನ್ಪು ಮಾಡಿಕೊಂಡೆ ನಾನು ಕೊರಿಯೋಗ್ರಾಫ್ ಮಾಡಿದ್ದೀನಿ ಈ ಸಾಂಗು. ಒಂದು ಸಾಂಗ್ ಆ ಥರ ತುಂಬ ಫನ್ನಾಗಿ ಹೋಗುತ್ತೆ. ಇನ್ನೊಂದು ಸಾಂಗ್ ಬಂದು ಒಂದು ಸಿಚುವೇಶನ್ ಸಾಂಗ್ ಅದು. ಆ ಸಾಂಗು ಒಂದು ಡುಯೆಟ್, ಒಂದು ಹೀರೋ ಮತ್ತು ಹೀರೋಯಿನ್ ನಡುವೆ ಒಂದು ಲಿಟ್ಲ್ ಪ್ಯಾಥೋ ಮೂಡಲ್ಲಿ ಹೋಗುತ್ತೆ ಒಂದು ಸಾಂಗು. ಎರಡು ಸಾಂಗ್ ನಾನು ಕೊರಿಯೋಗ್ರಾಫ್ ಮಾಡಿದ್ದೀನಿ. ಓವರ್ ಆಲ್ ಈ ಸ್ಟೋರಿ ಮತ್ತು ಲೊಕೇಶನ್ಸ್ ನೋಡಿ ಅಲ್ಲಿ ಏನಿದೆ ಅದನ್ನು ಯೂಸ್ ಮಾಡ್ಬಿಟ್ಟು ಮಾಡಿರೋ ಸಾಂಗ್ ಅದು. ಇದಕ್ಕೆ ಅಂತ ಏನು ಎಕ್ಸ್ಟ್ರಾ ಸೆಟ್ಟು ಆ ಥರದ್ದು ಏನಿರಲ್ಲ. ಈ ಆ ಊರಲ್ಲಿ ಏನಿದೆ ಆ ಸ್ಕೂಲ್ಸು ಅದೆಲ್ಲ ನೋಡ್ತಾ ಇದ್ದೆ. ಮತ್ತೆ ತುಂಬ ನ್ಯಾಚುರಲ್ ಆಗಿದೆ ಈ ಮೂವಿ ಅಂತ ನನಗನ್ನಿಸ್ತದೆ. ಈ ಆಪರ್ಚುನಿಟಿ ಕೊಟ್ಟಿದ್ದು ಮಂಜು ಸರ್ಗೆ ಮತ್ತು ಮೇಡಮ್ಗೆ thank you, ಎಲ್ಲರಿಗೂ thank you.
ನಾನು ಇವಾಗ ಸಿಕ್ಸ್ತು ಫಿಫ್ತ್ ಫಿಫ್ತು ಅರ್ಧದಲ್ಲಿ ಇವಾಗ ಸಿಕ್ಸ್ತು ಅರ್ಧ ಮಾಡ್ತಾಯಿದ್ದೀನಿ ಫಿಲಮ್. ಫಿಲಮ್ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಶೂಟ್ ಶೂಟಿಂಗ್ ತುಂಬ ಎಂಜಾಯ್ ಎಂಜಾಯ್ಮೆಂಟ್ ಇತ್ತು. ಹೊಸ ಹೊಸ ಫ್ರೆಂಡ್ಸು, ಈಜಾಡಿಕೊಂಡು ಕಬಡ್ಡಿ ಆಡಿಕೊಂಡು ತುಂಬ ಚೆನ್ನಾಗಿತ್ತು. ಈ ಥರ ಮೆಮೊರಿ ಸಿಗೋಕ್ಕೆ ನಾನು ಪುಣ್ಯ ಮಾಡಿರಬೇಕು. ಪ್ರತಿ ತಪ್ಪಾದರೂ ತಿದ್ದಿ ಬುದ್ಧಿ ಹೇಳ್ಕೊಡ್ತಿದ್ದವರು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು. ಅಷ್ಟೇ, ಮಾತು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಯುಷ್ ಅಂತ. ಫಿಲಮಲ್ಲಿ ನನ್ನ ಹೆಸರು ದಿನೇಶ ಅಂತೇಳಿ. ಆ, ಈ ಫಿಲಮಲ್ಲಿ ನಾನು ಸ್ಟೂಡೆಂಟ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ ಮತ್ತು ಸ್ವಲ್ಪ ಕಾಮಿಡಿ ಆಗಿರುತ್ತೆ ಕೆ ಇದು ನನ್ನ ಕ್ಯಾರೆಕ್ಟ್ರು.
ಹ್ಮ್
ನಿಮಗೆ ಶೂಟಿಂಗಲ್ಲಿ ಓಡೋದು ಅನ್ಸಿಲ್ವಾ?
ಬಟ್ ಆಮೇಲೆ ಚೆನ್ನಾಗಿ ತಿಂದಾಕ್ಬಿಟ್ಟ ಸರ್. ಒಂದ್ಸರಿ ಹೇಳಿದ್ರೆ ಇನ್ನೊಂದಿಷ್ಟು ಜನಕ್ಕೂ ಹೇಳ್ಬಿಟ್ಟು ಹಿಂಗೆ ಮಾಡೋಣ ಕಂಡ್ರು ಅಂತ ಮಾಡೋನು. ಫಸ್ಟು ಬಂದು ಅಟೆಂಡ್ ಮಾಡಿದ್ನಲ್ಲ, ಹೆದರ್ಕೊಂಬಿಟ್ಟ. ಒಂದಿನ ಬಂದೇ ಇಲ್ಲ, ಆಮೇಲೆ ಬಂದ. ಬಂದ್ಮೇಲೆ ಈಗಂತೂ ಬಿಡಿ.
ಈಗ ಅವ್ರ ಅಮ್ಮನೇ ಹೇಳ್ಬಿಟ್ಟಿದ್ದಾರೆ, ನಿಮಗೆ ಬಿಟ್ಬಿಟ್ಟಿದೀವಿ.